ಮಳೆಯಿಂದ ರೈತರ ಬದುಕು ಹಸನಾಗುತ್ತದೆ ಎಂಬ ಮಾತಿದೆ. ಆದರೆ ಇದೀಗ ಎಡೆಬಿಡದೆ ಸುರಿಯುತ್ತಿರುವಂತಹ ಮಳೆ ರೈತರಿಗೆ ಶಾಪವಾಗಿ ಪರಿಣಮಿಸಿದ್ದು ಅನ್ನದಾತರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಅತಿಯಾದ ಮಳೆಯಿಂದಾಗಿ ಕಷ್ಟಪಟ್ಟು ಬೆಳೆದಂತಹ ಬೆಳೆಗಳು ನಾಶವಾಗಿದ್ದು ರೈತರು ನಷ್ಟ ಅನುಭವಿಸುವಂತಾಗಿದೆ. ಈ ಕುರಿತು ವರದಿ ಇಲ್ಲಿದೆ.
ನಿರಂತರ ಮಳೆಯಿಂದಾಗಿ ಕಂಗಾಲಾದ ಬೆಳ್ಳುಳ್ಳಿ ಬೆಳೆಗಾರರು. ಮಳೆಯಿಂದಾಗಿ ನೂರಾರು ಎಕರೆ ಬೆಳ್ಳುಳ್ಳಿ ಬೆಳೆ ನಾಶ. ಬೆಳೆ ಕಳೆದುಕೊಂಡು ಕಂಗಾಲಾದ ರೈತರು. ಎಡಬಿಡದೆ ಸುರಿಯುತ್ತಿರುವ ಮಳೆ, ಮಳೆಯಿಂದ ಕೊಳೆತು ಹೋಗಿರುವ ಬೆಳ್ಳುಳ್ಳಿ ಬೆಳೆ, ಬೆಳೆ ಕಳೆದುಕೊಂಡು ಕಂಗಾಲಾಗಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ಎರೆಹೊಸಹಳ್ಳಿ ಗ್ರಾಮದಲ್ಲಿ. ಹೌದು, ಎರೆಹೊಸಹಳ್ಳಿ ಗ್ರಾಮದಲ್ಲಿ ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಬೆಳ್ಳುಳ್ಳಿ ಬೆಳೆಯುತ್ತಾರೆ. ಕಳೆದ ಹಲವು ವರ್ಷಗಳಿಂದ ಗ್ರಾಮದ ರೈತರು ಬೆಳ್ಳುಳ್ಳಿ ಬೆಳೆಯನ್ನಾಗಿ ಬೆಳೆದು ಜೀವನ ನಡೆಸುತ್ತಿದ್ದು, ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಆದಾಯ ಪಡೆಯುತ್ತಾರೆ. ಆದರೆ ಕಳೆದ ಕೆಲ ತಿಂಗಳಿನಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಳ್ಳುಳ್ಳಿ ಬೆಳೆ ಜಮೀನಿನಲ್ಲಿಯೇ ಕೊಳೆತು ಹೋಗುತ್ತಿದೆ. ರೈತರು ಈಗಾಗಲೇ ಬೆಳ್ಳುಳ್ಳಿ ಬೆಳೆಯನ್ನ ಕಿತ್ತು ಒಣಗಿಸಿ ಮಾರುಕಟ್ಟೆಗೆ ಸಾಗಿಸಬೇಕಿತ್ತು. ಆದರೆ ಈ ಬಾರಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೈಗೆ ಬಂದ ಬೆಳ್ಳುಳ್ಳಿ ಬೆಳೆ ಬಾಯಿಗೆ ಬಾರದಂತಾಗಿದೆ. ಬೆಳ್ಳುಳ್ಳಿ ಬೆಳೆ ಬುಡಸಹಿತ ಕೊಳೆಯುತ್ತಿದ್ದು, ನೂರಾರು ಎಕರೆಯಲ್ಲಿ ಬೆಳೆದಿದ್ದ ಬೆಳೆ ನಾಶವಾಗಿದೆ. ರೈತರು ಎಕರೆಗೆ ಮೂವತ್ತರಿಂದ ನಲವತ್ತು ಸಾವಿರ ಖರ್ಚು ಮಾಡಿ ಬೆಳೆ ಬೆಳೆದಿದ್ದು, ಇನ್ನೇನು ಬೆಳೆ ಕೈ ಸೇರ್ತು ಎನ್ನುವಷ್ಟರಲ್ಲಿ ಇದೀಗ ಮಳೆಯಿಂದಾಗಿ ಬೆಳೆ ಹಾಳಾಗಿ ಹೋಗಿದೆ. ನಿರಂತರವಾಗಿ ಮಳೆಯಾಗುತ್ತಿದ್ದು ಬೆಳ್ಳುಳ್ಳಿ ಬೆಳೆ ಕೊಳೆಯುತ್ತಿದ್ದು, ಇದರಿಂದಾಗಿ ರೈತರು ಜಮೀನುಗಳಲ್ಲಿ ಬೆಳ್ಳುಳ್ಳಿ ಬೆಳೆಯನ್ನ ಹಾಗೆಯೇ ಬಿಟ್ಟಿದ್ದಾರೆ. ಕೂಡಲೇ ಸರ್ಕಾರ ಬೆಳೆ ಹಾನಿ ಸಮೀಕ್ಷೆ ನಡೆಸಿ ಬೆಳೆ ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ರೈತರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಎರೆಹೊಸಹಳ್ಳಿ, harihara ತಾಲೂಕು, davanagere ಜಿಲ್ಲಾ, ಸಂಜೀವ ರೆಡ್ಡಿ ಅಂತ. ನಾವು ಬೆಳ್ಳುಳ್ಳಿಯಲ್ಲಿ ಸಾಂಬಾರು ಬೆಳೆ ಇದು ಪ್ರತಿಯೊಬ್ಬರಿಗೂ ಬೇಕು, ಸಣ್ಣ ಹುಡುಗರಿಗೆ ಬೇಕು, ದೊಡ್ಡವರಿಗೆ ಬೇಕು, ಕೆಮ್ಮು ಆದವರಿಗೆ, ಶೀತ ನೆಗಡಿಗೆ ಎಲ್ಲರಿಗೂ ಬೇಕು. ಈಗ ಬೆಳ್ಳುಳ್ಳಿ ಸಾಂಬಾರು ಬೆಳೆಯಾಗಿ ರೈತರಿಗೆ ಕೈ ಕೊಟ್ಬಿಟ್ಟದೆ. ಪ್ರತಿ ವರ್ಷವೂ ಇಳುವರಿ ಚೆನ್ನಾಗಿ ಬರೋದು. ಈ ವರ್ಷನೂ ಜನವರಿ ಜನವರಿ ಬಂತು ಇಳುವರಿ. ಈಗ ಮಳೆ ಬಂದ ಪ್ರಕೃತಿ ವಿಕೋಪ ಆಗಿ ಎಲ್ಲ ಜಾಜಳ ಆಗ್ಬಿಡುತ್ತೆ. ಬಿತ್ತಿದ ಬೀಜಕ್ಕೂ ಆಗಂಗಿಲ್ಲ. ಎಲ್ಲ ಏನಾರ ಮಾಡಿ ಬೀಜ ತಕ್ಕೋಬೇಕಂತ ಮಳೆಯಲ್ಲೇ ಕೇಳ್ತಾರೆ ರೈತರು.
ಮುಂದೆ ನೋಡ್ರಿ.
ಹೀಗಾಗಿ ಭಾಳ ಲಾಸ್ ಆಗಿಬಿಟ್ಟತಿ. ಏನಾರ ಕೇಂದ್ರ ಸರ್ ಸುಮಾರು ಒಂದು ಎರಡುನೂರೈವತ್ತರಿಂದ ಮುನ್ನೂರು ಎಕರೆ ಜಮೀನು ಸರ್ ಇಲ್ಲಿ ನಮ್ಮ ಎರೆಹೊಸಳ್ಳಿಯಲ್ಲಿ ಹಾಕಿರೋದು. ಇದರಿಂದ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಥವಾ ಏನಾರ ಪರಿಹಾರ ಕೊಟ್ರೆ ಜನಗಳಿಗೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಬೀಜ ಕರ ಇದಾಗತ್ತೆ. ಸುಮಾರು ಒಂದು ಎಕರೆಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗತ್ತೆ.
ಒಟ್ಟಿನಲ್ಲಿ ಮಳೆಯಿಂದಾಗಿ ನೂರಾರು ಎಕರೆಯಲ್ಲಿ ಬೆಳ್ಳುಳ್ಳಿ ಬೆಳೆ ನಾಶವಾಗಿದ್ದು, ಸರ್ಕಾರ ಕೂಡಲೇ ರೈತರಿಗೆ ಪರಿಹಾರ ನೀಡಿ ಅನ್ನದಾತನ ಕಣ್ಣೀರು ಒರೆಸುವ ಕೆಲಸ ಮಾಡುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.